ಹಾಯ್ ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಂದಿನಿ, Malenada Mallige Aduge ಚಾನಲ್ನಿಂದ. ಸ್ನೇಹಿತರೆ, ಇವತ್ತು ಬೆಳಗಿನ ತಿಂಡಿಗೆ ರೈಸ್ ಬಾತೆ ತಿಂದು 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 ಬೇಜಾರಾಗಿದ್ದರೆ ಈ ರೀತಿ ಒಂದು ತಿಂಡಿನ ಮಾಡ್ಕೋಬೋದು. ಇದಕ್ಕೆ ಮೈಸೂರು ಬಜ್ಜಿ ಅಂತ ಹೇಳ್ತಾರೆ. ಬನ್ನಿ ಹಾಗಿದ್ರೆ ಇದನ್ನು ಮಾಡ್ಕೊಳ್ಳೋದು ಹೇಗಂತೇಳಿ ನೋಡ್ಕೊಳ್ಳೋಣ. ಇಲ್ಲಿ 1.5 ಬೌಲ್ ನಾನು ಮೈದಾ ಹಿಟ್ಟನ್ನು ತೊಗೊಂಡಿದ್ದೇನೆ. 1.5 ಬೌಲಲ್ಲಿ ನಾವು 7-8 ಜನ ತಿನ್ಬೋದು. ಒಂದು 3 ಚಮಚ ಕಡಲೆ ಹಿಟ್ಟು ತೊಗೊಂಡಿದ್ದೇನೆ, 2 ಚಮಚ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೇನೆ. ಒಂದು 3 ಚಮಚ ಇರ್ಬೋದು ಅಕ್ಕಿ ಹಿಟ್ಟು. ಈಗ ಒಂದು ಬೌಲ್ ಮೊಸರನ್ನ ತೊಗೊಂಡಿದ್ದೇನೆ. ನಾನು ಮೈದಾ ಹಿಟ್ಟು 1.5 ಬೌಲ್ ತೊಗೊಂಡಿರೋದ್ರಿಂದ ಒಂದು ಬೌಲ್ ಮೊಸರನ್ನ, ಗಟ್ಟಿ ಮೊಸರನ್ನ ತೊಗೊಂಡಿದ್ದೇನೆ. ಹುಳಿ ಮೊಸರು ಬೇಡ. ಈಗ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ತೊಗೊಂಡಿದ್ದೇನೆ. ನಂತರ ಅದಕ್ಕೆ ಆಯಿಲ್ ಕಲಸ ಹಾಕೋದಕ್ಕೆ ಆಯಿಲ್ ತೊಗೊಂಡಿದ್ದೇನೆ. ಶುಂಠಿನ 1 ಇಂಚು ತುರಿದು ತೊಗೊಂಡಿದ್ದೇನೆ. ಸೋಡದ ಪುಡಿ ತೊಗೊಂಡಿದ್ದೇನೆ. ನಂತರ ಕರ್ಬೇವಿನ ಸೊಪ್ಪನ್ನು ತೊಗೊಂಡಿದ್ದೇನೆ. ಕಾಯಿನ ಸಣ್ಣದಾಗಿ ಹೆಚ್ಚೆಚ್ಚಿ ತೊಗೊಂಡಿದ್ದೇನೆ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಗೂ ಮೆಣಸಿನಕಾಯಿನ ನಾನು ಹಸಿರು ಮೆಣಸಿನಕಾಯಿನ ಸಣ್ಣದಾಗಿ ಹೆಚ್ಕೊಂಡು ತೊಗೊಂಡಿದ್ದೇನೆ. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ನಾವು ಹೇಗೆ ಮಾಡಬೇಕು ಇದನ್ನು ಮಾಡಬೇಕು. ಈಗ ಅದನ್ನು ಕಲಸ್ಕೊಳ್ಳೋದಕ್ಕೆ ಒಂದು ಪಾತ್ರೆನ ತೊಗೊಳ್ಳೋಣ. ಈಗ ಆ ಪಾತ್ರೆಗೆ ನಾನು ಮೈದಾ ಹಿಟ್ಟು, ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಹಾಗೂ ಮೊಸರು ಹಾಗೂ ಎಣ್ಣೆನ ಹಾಕ್ಕೊಂಡಿದ್ದೇನೆ. ಅದಕ್ಕೆ ಈಗ ನಾವು ಶುಂಠಿ, ಕೊತ್ತಂಬರಿ ಸೊಪ್ಪು ಏನೇನು ನಾವು ಹೆಚ್ಚಿಟ್ಕೊಂಡಿದ್ವಿ, ಕಾಯಿ ತುರಿ ಎಲ್ಲದನ್ನು ಈಗ ಹಾಕ್ಕೊಳ್ಳೋಣ. ಸೋಡದ ಪುಡಿನೂ ಸಹ ಮಿಕ್ಸ್ ಮಾಡ್ಕೊಳ್ಳೋಣ. ಮೆಣಸಿನ್ಕಾಯಿನೂ ಸಹ ಹಾಕ್ಕೊಳ್ಳೋಣ. ನಮಗೆ ಸಣ್ಣ ಬೇಡ ಅಂತ ಹೇಳಿದ್ರೆ ಮೆಣಸಿನ್ಕಾಯಿ ಜಜ್ಜು ಸಹ ಹಾಕ್ಕೊಳ್ಬೋದು. ಮಕ್ಕಳು ಬಾಯಿಗೆ ಸಿಗುತ್ತೆ ಅನ್ನೋ ಹಾಗಿದ್ರೆ ಜಜ್ಜಿ ಸಹ ಅದನ್ನು ಹಾಕ್ಕೊಳ್ಬೋದು. ಅದಕ್ಕೆ ಒಂದು ಸ್ವಲ್ಪ ಕಾಳು ಮೆಣಸಿನ ಪುಡಿನ ನಾನು ಹಾಕ್ಕೊಳ್ತಾ ಇದ್ದೇನೆ. ಒಂದು ಅರ್ಧ ಟೀ ಸ್ಪೂನ್ ನಾನು ಹಾಕ್ಕೊಂಡಿದ್ದೇನೆ. ಈಗ ಸ್ವಲ್ಪ ಒಂದು ಸ್ಪೂನ್ ಇಲ್ಲ 2 ಸ್ಪೂನ್ ಜೀರಿಗೆನ ಹಾಕ್ಕೊಂಡಿದ್ದೇನೆ. ಹೇಗಾದರೂ ಹಾಕ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಜೀರಿಗೆ ಇದ್ದಷ್ಟು ರುಚಿ ಜಾಸ್ತಿ ಇರುತ್ತೆ. ಈಗ ಅದನ್ನು ಕಲಿಸ್ಕೊಳ್ಳೋಣ. ಸ್ವಲ್ಪ ನೀರು ಹಾಕಿ ಹಾಕಿ ಕಲಿಸ್ಕೋಬೇಕಾಗುತ್ತೆ, ಏಕೆಂದರೆ ಮೊಸರಲ್ಲೂ ನೀರಿನ ಅಂಶ ಇರೋದ್ರಿಂದ ಮೈದಾ ಬೇಗನೆ ನೀರಾಡುತ್ತೆ. ಹಾಗಾಗಿ ನಾವು ನೋಡಿ ಸ್ವಲ್ಪ ಸ್ವಲ್ಪನೇ ಕಲಿಸ್ಬೇಕಾಗತ್ತೆ. ಅದನ್ನು ಚೆನ್ನಾಗಿ ನಾವು ನಾದಬೇಕಾಗತ್ತೆ. ಚೆನ್ನಾಗಿ ಅದನ್ನು ನಾದಿ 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 ಅದು ಗೂಡು ಥರ ಬರಬೇಕು. ಆ ರೀತಿ ನಾವು ಚೆನ್ನಾಗಿ ನಾದಿ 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 ಇದನ್ನು ಒಂದು 2 ಗಂಟೆ ರೆಸ್ಟ್ ಮಾಡೋದಕ್ಕೆ ಇಡಬೇಕು. ನೋಡಿ, ಈ ಥರ ಮಾಡಬೇಕಾದ್ರೆ ಒಳಗಡೆ ಗಾಳಿ ಹೋಗಬೇಕು. ಗಾಳಿ ಹೋಗೋ ಒಂದು ಕಾಣ್ತಾ ಇದೆ ನೋಡಿ ಅಲ್ಲಿ, ಆ ರೀತಿ ಗಾಳಿ ಹೋಗ್ಬೇಕು. ಅದನ್ನು ಆ ರೀತಿ ನಾವು ನೆನೆಸಿ 1-2 ಗಂಟೆ ಇಡಬೇಕಾಗತ್ತೆ. ಈಗ ಅದಕ್ಕೆ ಒಂದು ಚಟ್ನಿನ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಅರ್ಧ ಬೌಲ್ ನಾನು ಕಾಯಿನ ಹೆಚ್ಕೊಂಡಿದ್ದೇನೆ. ಒಂದು 4 ಹಸಿರು ಮೆಣಸಿನ್ಕಾಯಿನ ನಾನು ಸುಟ್ಕೊಂಡಿದ್ದೇನೆ. ಬೆಳ್ಳುಳ್ಳಿ, ಆನಂತರ ಹುಣಸೆಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಗೂ ಸ್ವಲ್ಪ ಜೀರಿಗೆನ ತೊಗೊಂಡಿದ್ದೇನೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ತೊಗೊಂಡಿದ್ದೇನೆ. ಯಾವುದೋ ಪುದೀನ ಚಟ್ನಿನಾದರೂ ಸಹ ಇದಕ್ಕೆ ಮಾಡ್ಕೊಳ್ಬಹುದು. ಇದಕ್ಕೆ ಯಾವುದಾದ್ರೂ ಟೊಮೊಟೊ ಸಾಸ್ ಎಲ್ಲದು ಇದಕ್ಕೆ ತುಂಬಾ ಹೊಂದಾಣಿಕೆ ಆಗತ್ತೆ. ಈಗ ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ಚಟ್ನಿನ ಸ್ವಲ್ಪ ಗಟ್ಟಿಯಾಗಿ ರುಬ್ಕೋಬೇಕಾಗುತ್ತೆ. ಈಗ ನಾವು ಸ್ಟವ್ ಆನ್ ಮಾಡಿಕೊಂಡು ಒಂದೊಂದು ಬಾಣಲೆ ಇಟ್ಕೊಂಡು ಅದು ಸ್ವಲ್ಪ ಎಣ್ಣೆ ಲೋ ಫ್ಲೇಮಲ್ಲೇ ಅದು ಕಾಯಬೇಕು. ಈಗ ಉಂಡುಂಡೆಯಾಗಿ ಬಿಟ್ಕೊಳ್ಳೋಣ. ನಮಗೆ ಯಾವ ಇದರಲ್ಲಿ ಬೇಕು, ಬಜ್ಜಿ ಥರನಾದರೂ ಬಿಟ್ಕೋಬೋದು, ಇಲ್ಲ ನಾವು ಉಂಡುಂಡೆಯಾಗಿ ನಮಗೆ ಬರಬೇಕಂತ ಹೇಳಿದರೆ ಆ ರೀತಿನಾದರೂ ಬಿಟ್ಕೋಬೋದು. ಇದನ್ನು ಲೋ ಫ್ಲೇಮಲ್ಲೇ ನಾವು ಮಾಡಬೇಕಾಗತ್ತೆ. ನಾವು ಹೈ ಫ್ಲೇಮಲ್ಲಿ ಮಾಡಿದ್ರೆ ಸೀದೋಗ್ಬಿಡುತ್ತೆ, ಬೇಯೋದಿಲ್ಲ. ಹಾಗಾಗ್ಬಿಟ್ಟು ನಾವು ಲೋ ಫ್ಲೇಮಲ್ಲೇ ಇದನ್ನು ಬೇಯಿಸಬೇಕಾಗತ್ತೆ. ನಾನು ಹಾಕಿದ ಕೂಡಲೇ 2 ಸೆಕೆಂಡ್ ಆಗಲಿಲ್ಲ, ಆಗಲೇ ಬಣ್ಣ ತಿರುಗೋದಕ್ಕೆ ಶುರುವಾಗಿದೆ. ಹಾಗಾಗಿ ನಾವು ಹೈ ಫ್ಲೇಮಲ್ಲಿ ಮಾಡಬಾರ್ದು. ನೋಡಿ, ಈ ರೀತಿ ಬಂದಿದೆ. ಈ ರೀತಿ ಬಂದರೆ ತುಂಬ ಚೆನ್ನಾಗಿ ಆಗಿದೆ ಅಂಥೇಳಿ ಅರ್ಥ. ಫಸ್ಟ್ ಆಫ್ ಆಲ್ ಇದು ಗೂಡು ಗೂಡು ಥರ ಬರಲೇಬೇಕು, ಗಾಳಿ ಹೋಗೋ ಥರ ಇದು ನೆನೆಲೇಬೇಕು. ಹಾಗಾಗಿ ನಾವು 2 ಗಂಟೆ ಅದನ್ನು ನೆನೆಸಿ ಇಡಬೇಕು. ನೋಡಿ, ಈಗ ಗೋಲಿ ಬಜ್ಜಿ ಆಗಿದೆ. ಈಗ ಚಟ್ನಿ ಜೊತೆಯಲ್ಲಿ ಅದನ್ನು ಸರ್ವ್ ಮಾಡೋಣ. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಯಾವುದಾದ್ರೂ ಒಂದು ಟೈಮಲ್ಲಿ ಇದನ್ನು ಮಾಡ್ಕೊಂಡು, ಇಲ್ಲ ಸಂಜೆ ನಾವು ಸ್ನ್ಯಾಕ್ಸ್ ಆಗಿ ನಾವು ಬಳಸ್ಕೋತೀವಿ ಅನ್ನೋ ಹಾಗಿದ್ದರೆ ಸ್ನ್ಯಾಕ್ಸ್ ಆಗು ಸಹ ಇದನ್ನು ಬಳಸ್ಕೊಳ್ಬೋದು, ತಿನ್ಬೋದು. ನಾವು ಮೊಸರನ್ನ ಸ್ಕಿಪ್ ಮಾಡು ಸಹ ಹಾಕ್ಕೊಂಡು ಮಾಡ್ಕೊಳ್ಬೋದು. ಒಂದು ಮೈಸೂರು ಬಜ್ಜಿ ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೂ ಸಬ್ಸ್ಕ್ರೈಬ್ ಆಗಿರೋ ಸ್ನೇಹಿತರಿಗೆ ಧನ್ಯವಾದಗಳು. ತುಂಬ ಒಳ್ಳೆಯ ಕಮೆಂಟ್ಗಳನ್ನು ಕೊಡ್ತಾ ಇದ್ದೀರಾ. ನಿಮ್ಮ ಸಹಕಾರ ಎಂದಿಗೂ ಹೀಗೆ ಇರಲಿ ಅಂತ ಹೇಳ್ತಾ ಇದ್ದೀನಿ. Thank you ಸ್ನೇಹಿತರೆ.